ಸರ್ಕಾರದ ಅನುದಾನವನ್ನ ಅಧಿಕಾರಿಗಳು ಯಾವ ರೀತಿ ಲೂಟಿ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ದೃಶ್ಯ ಸಾಕ್ಷಿ ಅಂತ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ನರೇಗಾ ಯೋಜನೆಯಡಿ ಈ ಒಂದು ಕಾಲುವೆಯನ್ನ ದುರಸ್ತಿ ಮಾಡೋದಕ್ಕೆ ಇಲ್ಲಿ ಕಾರ್ಮಿಕರು ಮುಂದಾಗಿದ್ದಾರೆ. ಆದರೆ ಈ ಒಂದು ಕಾಮಗಾರಿಯನ್ನ ಮಾಡದೇನು ಕಾಲುವೆಯನ್ನ ಹೂಳೆತ್ತುವ ನೆಪದಲ್ಲಿ ಅಧಿಕಾರಿಗಳು ಈ ಒಂದು ಪಂಚಾಯತಿ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ನರೇಗಾ ಯೋಜನೆ ಹಣವನ್ನ ಲೂಟಿ ಮಾಡೋದಕ್ಕೆ ಮುಂದಾಗಿರ್ತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಕಾಲುವೆ ಸಂಪೂರ್ಣವಾಗಿ ಹೂಳು ತುಂಬ್ತಾ ಇದೆ. ಆದರೆ ಇಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ GPS ಫೋಟೋಗಳನ್ನು ಹೊಡೆದುಕೊಂಡು ಹೋಗಿ ಮತ್ತೆ GPS ಟೈಮ್ಗೆ ಬರ್ತಾರೆ. ಆದರೆ ಈ ಒಂದು ಕಾಲುವೆಯನ್ನು ಹೂಳೆತ್ತುವಂಥ ಕೆಲಸಕ್ಕೆ ಮುಂದಾಗ್ತಿಲ್ಲ. ಯಾಕಂತಂದ್ರೆ ಅದು ಹತ್ತಾರು ಗ್ರಾಮಗಳ ಜೀವನಾಡಿಯಾಗಿರ್ತಕ್ಕಂಥ Hattikuni ಜಲಾಶಯದ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ಈ ಒಂದು ಸಣ್ಣ ನೀರಾವರಿ ವ್ಯಾಪ್ತಿಯ ಆ ಕಾಲುವೆ ಏನಿದೆ, ಈ ಕಾಲುವೆ ಹತ್ತಾರು ಗ್ರಾಮಗಳ ರೈತರಿಗೆ ಅನುಕೂಲ ಆಗಬೇಕಾಗಿತ್ತು. ಆದರೆ ಈ ಒಂದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ರೈತರು ಕೂಡ ಸಾಕಷ್ಟು ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಈ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಕಾಲುವೆಗೆ ಏನು ಕಾಮಗಾರಿ ಮಾಡತಕ್ಕಂಥ ಒಂದು ಕೆಲಸ ಕೂಡಿ ಬರ್ತಾ ಇಲ್ಲ. ಯಾಕಂದ್ರೆ ಅಧಿಕಾರಿಗಳು ಈ ರೀತಿಯಾಗಿ ಹಣವನ್ನು ಲಪಟಾಯಿಸಿದ್ರೆ ಸಾಕಷ್ಟು ವ್ಯತ್ಯಯ ಕೂಡ ಆಗುತ್ತೆ. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ. ರೈತರು ಕೂಡ ಆಕ್ರೋಶವನ್ನು ಹೊರಹಾಕುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು. ಯಾಕಂತಂದ್ರೆ ಈ ಒಂದು ಕಾಲುವೆ ಸಂಪೂರ್ಣವಾಗಿ ಹೂಳು ತುಂಬಿರೋದ್ರಿಂದ ಆ ಕಾಲುವೆಯಲ್ಲಿ ಯಾವುದೇ ಹನಿ ನೀರು ಕೂಡ ಬರ್ತಾ ಇಲ್ಲ. ಹೀಗಾಗಿ ಈ ಒಂದು ಕಾಲುವೆ ನೀರು ಬರ್ತಿರೋ ಹಿನ್ನೆಲೆಯಲ್ಲೂ ಸಾಕಷ್ಟು ರೈತರು ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಹಿಂಗಾರು ಬೆಳೆಗಳಾಗಿರ್ತಕ್ಕಂಥ ಶೇಂಗಾ ಆಗಿರ್ಬೋದು ಮತ್ತೆ ಮತ್ತಿತರ ಅಂದ್ರೆ ಕಲ್ಲಂಗಡಿ ಸೇರಿದಂತೆ ಹಲವು ಬೆಳೆಗಳನ್ನ ಈ ಭಾಗದ ರೈತರು ಬೆಳೀತಾರೆ. ಆದರೆ ಈ ಬೆಳೆಗಳಿಗೆ ನೀರಿನ ಅವಶ್ಯ ಇರುವಂಥದ್ದು. ಆದರೆ ಕಾಲುವೆಗೆ ಸಂಪೂರ್ಣವಾಗಿ ಹೂಳು ತುಂಬಿರೋದ್ರಿಂದ ಈ ಒಂದು ಕಾಲುವೆಗಳಿಗೆ ನೀರು ಹನಿ ನೀರು ಕೂಡ ಬರ್ತಾ ಇಲ್ಲ. ಹೀಗಾಗಿ ರೈತರು ಹಿಂಗಾರು ಬೆಳೆಯನ್ನು ಬೆಳೆದಿದ್ದಾರೆ. ಆದರೆ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ನೀರು ಇಲ್ಲದೆ ಇರೋದ್ರಿಂದ ರೈತರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಿತ್ತು. ಆದರೆ ಅಧಿಕಾರಿಗಳು ಏನು ಆ ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಯನ್ನು ಮಾಡಿಸಿದ್ದಾರೆ. ಆದರೆ ಕಾಮಗಾರಿ ಯಾವುದೂ ಕೂಡ ಪೂರ್ಣಗೊಳ್ತಾ ಇಲ್ಲ. ಯಾಕಂದರೆ ಅಲ್ಲಲ್ಲಿ ಅಂದರೆ ತಮಗೆ ಎಲ್ಲಿ ಮನಸ್ಸಿಗೆ ಬರುತ್ತೋ, ಎಲ್ಲಿ ಜನ ಇರಲ್ವೋ ಅಲ್ಲಿ ಬಂದು ಒಂದಿಷ್ಟು GPS ಫೋಟೋಗಳನ್ನು ತೆಗೆದುಕೊಂಡು ಹೋಗಿ ಒಂದಿಷ್ಟು ಜಾಗವನ್ನು ಕ್ಲೀನ್ ಮಾಡ್ತಾರೆ. ಅದು ಸಂಪೂರ್ಣವಾಗಿ ಕ್ಲೀನ್ ಮಾಡಲ್ಲ, ಹಾಗೆ ಬಿಟ್ಕೊಂಡು ಹೋಗಿ ಈ ರೀತಿಯಾಗಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಿದ್ದಾರೆ. ಇವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಆ ಜನರು ಕೂಡ ಆಗ್ರಹವನ್ನು ಮಾಡ್ತಿರುವಂಥದ್ದು. ಅಂದ್ರೆ ಹೇಳ್ಬೇಕಂದ್ರೆ ಅಧಿಕಾರಿಗಳ ಮೇಲೆ ಕ್ರಮ ಆದರೆ ಎಲ್ಲ ಕೆಲಸಗಳಾಗ್ತವೆ, ಜೊತೆಗೆ ನಮ್ಮ ಊರಿಗೆ ನೀರು ಬರ್ತೇ, ನಾವು ರೈತರು ಕೂಡ ಅನುಕೂಲದಿಂದ ಇರ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿರುವಂಥ ರೈತರು ಕೂಡ ಹೇಳ್ತಾ ಇರುವಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgir.
ಅಂದರೆ ಕ್ಯಾನಲ್ಗೆ ನೀರೇ ಬಿಡ್ತಾ ಇರಲ್ಲ, ಅಲ್ಲಿ ಎಲ್ಲ ಹಾಳಾಗಿಬಿಟ್ಟಿದೆ ಕ್ಯಾನಲ್.
ಹಾಂ
ಏನಂದ್ರೆ ಎಲ್ಲ ಜಾಲಿ ಬೆಳೆದು ಬಿಟ್ಟದೆ ಕ್ಯಾನಲ್ಗೆ.
ಹ್ಞೂ
ಅಂದರೆ ನಾವು ಯಾವುದು ಏನೋ ಬಂದರೆ, ನೀರು ಬಂದರೆ ನಾವು ಶೇಂಗಾ ಬೆಳ್ಕೊಂತೀವಿ, ಏನಾದರೂ ಬೆಳ್ಕೊಂತೀವಿ.
ಹ್ಞೂ ಹ್ಞೂ
ಯಾವ ನೀರೇ ಇಲ್ಲ ರೀ ನಮಗೆ. ನೀರಿಲ್ಲಾರ್ದ ಕುಡಿಯೋಕೆ ನೀರಿಗೆ ಕಷ್ಟ ಆಗಿದೆ ಇಲ್ಲಿ.
ಹ್ಞೂ ಬೆಳೆ ಒಣಗತ್ತಾವ ಇದ್ವು.
ಬೆಳೆ ಎಲ್ಲ ಒಣ್ಕೊಂಡು ಹೊಂಟಿದಾವ.
ಹ್ಞೂ ಏನಾಗ್ಬೇಕೀಗ?
ಏನಂದ್ರೆ ನೀರು ಬರ್ಬೇಕು ರೀ ನಮ್ಗೆ.
ಸರ್ಕಾರದ ಅನುದಾನವನ್ನ ಅಧಿಕಾರಿಗಳು ಯಾವ ರೀತಿ ಲೂಟಿ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ದೃಶ್ಯ ಸಾಕ್ಷಿ ಅಂತ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ನರೇಗಾ ಯೋಜನೆಯಡಿ ಈ ಒಂದು ಕಾಲುವೆಯನ್ನ ದುರಸ್ತಿ ಮಾಡೋದಕ್ಕೆ ಇಲ್ಲಿ ಕಾರ್ಮಿಕರು ಮುಂದಾಗಿದ್ದಾರೆ. ಆದರೆ ಈ ಒಂದು ಕಾಮಗಾರಿಯನ್ನ ಮಾಡದೇನು ಕಾಲುವೆಯನ್ನ ಹೂಳೆತ್ತುವ ನೆಪದಲ್ಲಿ ಅಧಿಕಾರಿಗಳು ಈ ಒಂದು ಪಂಚಾಯತಿ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ನರೇಗಾ ಯೋಜನೆ ಹಣವನ್ನ ಲೂಟಿ ಮಾಡೋದಕ್ಕೆ ಮುಂದಾಗಿರ್ತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಕಾಲುವೆ ಸಂಪೂರ್ಣವಾಗಿ ಹೂಳು ತುಂಬ್ತಾ ಇದೆ. ಆದರೆ ಇಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ GPS ಫೋಟೋಗಳನ್ನು ಹೊಡೆದುಕೊಂಡು ಹೋಗಿ ಮತ್ತೆ GPS ಟೈಮ್ಗೆ ಬರ್ತಾರೆ. ಆದರೆ ಈ ಒಂದು ಕಾಲುವೆಯನ್ನು ಹೂಳೆತ್ತುವಂಥ ಕೆಲಸಕ್ಕೆ ಮುಂದಾಗ್ತಿಲ್ಲ. ಯಾಕಂತಂದ್ರೆ ಅದು ಆ ಹತ್ತಾರು ಗ್ರಾಮಗಳ ಜೀವನಾಡಿಯಾಗಿರ್ತಕ್ಕಂಥ ಹತ್ತಿಕುಣಿ ಜಲಾಶಯದ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ಈ ಒಂದು ಸಣ್ಣ ನೀರಾವರಿ ವ್ಯಾಪ್ತಿಯ ಆ ಕಾಲುವೆ ಏನಿದೆ, ಈ ಕಾಲುವೆ ಹತ್ತಾರು ಗ್ರಾಮಗಳ ರೈತರಿಗೆ ಅನುಕೂಲ ಆಗಬೇಕಾಗಿತ್ತು. ಆದರೆ ಈ ಒಂದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ರೈತರು ಕೂಡ ಸಾಕಷ್ಟು ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದರೆ ಈ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಕಾಲುವೆಗೆ ಏನು ಕಾಮಗಾರಿ ಮಾಡತಕ್ಕಂಥ ಒಂದು ಕೆಲಸ ಕೂಡಿ ಬರ್ತಾ ಇಲ್ಲ. ಯಾಕಂದರೆ ಅಧಿಕಾರಿಗಳು ಈ ರೀತಿಯಾಗಿ ಹಣವನ್ನು ಲಪಟಾಯಿಸಿದ್ರೆ ಸಾಕಷ್ಟು ವ್ಯತ್ಯಯ ಕೂಡ ಆಗುತ್ತೆ. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ. ರೈತರು ಕೂಡ ಆಕ್ರೋಶವನ್ನು ಹೊರಹಾಕುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು. ಯಾಕಂತಂದ್ರೆ ಈ ಒಂದು ಕಾಲುವೆ ಸಂಪೂರ್ಣವಾಗಿ ಹೂಳು ತುಂಬಿರೋದ್ರಿಂದ ಆ ಕಾಲುವೆಯಲ್ಲಿ ಯಾವುದೇ ಹನಿ ನೀರು ಕೂಡ ಬರ್ತಾ ಇಲ್ಲ. ಹೀಗಾಗಿ ಈ ಒಂದು ಕಾಲುವೆ ನೀರು ಬರ್ತಿರೋ ಹಿನ್ನೆಲೆಯಲ್ಲೂ ಸಾಕಷ್ಟು ರೈತರು ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಹಿಂಗಾರು ಬೆಳೆಗಳಾಗಿರ್ತಕ್ಕಂಥ ಶೇಂಗಾ ಆಗಿರ್ಬೋದು ಮತ್ತೆ ಮತ್ತಿತರ ಅಂದ್ರೆ ಕಲ್ಲಂಗಡಿ ಸೇರಿದಂತೆ ಹಲವು ಬೆಳೆಗಳನ್ನ ಈ ಭಾಗದ ರೈತರು ಬೆಳೀತಾರೆ. ಆದರೆ ಈ ಬೆಳೆಗಳಿಗೆ ನೀರಿನ ಅವಶ್ಯ ಇರುವಂಥದ್ದು. ಆದರೆ ಕಾಲುವೆಗಳು ಸಂಪೂರ್ಣವಾಗಿ ಹೂಳು ತುಂಬಿರೋದ್ರಿಂದ ಈ ಒಂದು ಕಾಲುವೆಗಳಿಗೆ ನೀರು, ಹನಿ ನೀರು ಕೂಡ ಬರ್ತಾ ಇಲ್ಲ. ಹೀಗಾಗಿ ರೈತರು ಹಿಂಗಾರು ಬೆಳೆಯನ್ನು ಬೆಳೆದಿದ್ದಾರೆ. ಆದರೆ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ನೀರು ಇಲ್ಲದೆ ಇರೋದ್ರಿಂದ ರೈತರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಿತ್ತು. ಆದರೆ ಅಧಿಕಾರಿಗಳು ಏನು ಆ ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಯನ್ನು ಮಾಡಿಸಿದ್ದಾರೆ. ಆದರೆ ಕಾಮಗಾರಿ ಯಾವುದೂ ಕೂಡ ಪೂರ್ಣಗೊಳ್ತಾ ಇಲ್ಲ. ಯಾಕಂದರೆ ಅಲ್ಲಲ್ಲಿ ಅಂದರೆ ತಮಗೆ ಎಲ್ಲಿ ಮನಸ್ಸಿಗೆ ಬರುತ್ತೋ, ಎಲ್ಲಿ ಜನ ಇರಲ್ವೋ ಅಲ್ಲಿ ಬಂದು ಒಂದಿಷ್ಟು GPS ಫೋಟೋಗಳನ್ನು ತೆಗೆದುಕೊಂಡು ಹೋಗಿ ಒಂದಿಷ್ಟು ಜಾಗವನ್ನು ಕ್ಲೀನ್ ಮಾಡ್ತಾರೆ. ಅದು ಸಂಪೂರ್ಣವಾಗಿ ಕ್ಲೀನ್ ಮಾಡಲ್ಲ, ಹಾಗೆ ಬಿಟ್ಕೊಂಡು ಹೋಗಿ ಈ ರೀತಿಯಾಗಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಿದ್ದಾರೆ. ಇವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಆ ಜನರು ಕೂಡ ಆಗ್ರಹವನ್ನು ಮಾಡ್ತಿರುವಂಥದ್ದು. ಅಂದ್ರೆ ಹೇಳ್ಬೇಕಂದ್ರೆ ಅಧಿಕಾರಿಗಳ ಮೇಲೆ ಕ್ರಮ ಆದರೆ ಎಲ್ಲ ಕೆಲಸಗಳಾಗ್ತವೆ, ಜೊತೆಗೆ ನಮ್ಮ ಊರಿಗೆ ನೀರು ಬರ್ತೇ, ನಾವು ರೈತರು ಕೂಡ ಅನುಕೂಲದಿಂದ ಇರ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿರುವಂಥ ರೈತರು ಕೂಡ ಹೇಳ್ತಾ ಇರುವಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgir.
ಅಂದರೆ ಕ್ಯಾನಲ್ಗೆ ನೀರೇ ಬಿಡ್ತಾ ಇರಲ್ಲ, ಇಲ್ಲಿ ಎಲ್ಲ ಹಾಳಾಗಿಬಿಟ್ಟಿದೆ ಕ್ಯಾನಲ್.
ಹಾಂ
ಏನಂದ್ರೆ ಎಲ್ಲ ಜಾಲಿ ಬೆಳೆದು ಬಿಟ್ಟದೆ ಕ್ಯಾನಲ್ಗೆ.
ಹ್ಞೂ
ಅಂದರೆ ನಾವು ಯಾವುದು ಏನೋ ಬಂದರೆ, ನೀರು ಬಂದರೆ ನಾವು ಶೇಂಗಾ ಬೆಳ್ಕೊಂತೀವಿ, ಏನಾದರೂ ಬೆಳ್ಕೊಂತೀವಿ.
ಹ್ಞೂ ಹ್ಞೂ
ಯಾವ ನೀರೇ ಇಲ್ಲ ರೀ ನಮಗೆ. ನೀರಿಲ್ಲಾರ್ದ ಕುಡಿಯೋಕೆ ನೀರಿಗೆ ಕಷ್ಟ ಆಗಿದೆ ಇಲ್ಲಿ.
ಹ್ಞೂ ಬೆಳೆ ಒಣಗತ್ತಾವ ಇದ್ವು.
ಬೆಳೆ ಎಲ್ಲ ಒಣ್ಕೊಂಡು ಹೊಂಟಿದಾವ.
ಹ್ಞೂ ಏನಾಗ್ಬೇಕು ಈಗ?
ಏನಂದ್ರೆ ನೀರು ಬರ್ಬೇಕು ರೀ ನಮ್ಗೆ.
ಸರ್ಕಾರದ ಅನುದಾನವನ್ನ ಅಧಿಕಾರಿಗಳು ಯಾವ ರೀತಿ ಲೂಟಿ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ದೃಶ್ಯ ಸಾಕ್ಷಿ ಅಂತ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ನರೇಗಾ ಯೋಜನೆಯಡಿ ಈ ಒಂದು ಕಾಲುವೆಯನ್ನ ದುರಸ್ತಿ ಮಾಡೋದಕ್ಕೆ ಇಲ್ಲಿ ಕಾರ್ಮಿಕರು ಮುಂದಾಗಿದ್ದಾರೆ. ಆದರೆ ಈ ಒಂದು ಕಾಮಗಾರಿಯನ್ನ ಮಾಡದೇನು ಕಾಲುವೆಯನ್ನ ಹೂಳೆತ್ತುವ ನೆಪದಲ್ಲಿ ಅಧಿಕಾರಿಗಳು ಈ ಒಂದು ಪಂಚಾಯತಿ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ನರೇಗಾ ಯೋಜನೆ ಹಣವನ್ನ ಲೂಟಿ ಮಾಡೋದಕ್ಕೆ ಮುಂದಾಗಿರ್ತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಕಾಲುವೆ ಸಂಪೂರ್ಣವಾಗಿ ಹೂಳು ತುಂಬ್ತಾ ಇದೆ. ಆದರೆ ಇಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ GPS ಫೋಟೋಗಳನ್ನು ಹೊಡೆದುಕೊಂಡು ಹೋಗಿ ಆ ಮತ್ತೆ GPS ಟೈಮ್ಗೆ ಬರ್ತಾರೆ. ಆದರೆ ಈ ಒಂದು ಕಾಲುವೆಯನ್ನು ಹೂಳೆತ್ತುವಂಥ ಕೆಲಸಕ್ಕೆ ಮುಂದಾಗ್ತಿಲ್ಲ. ಯಾಕಂತಂದ್ರೆ ಅದು ಆ ಹತ್ತಾರು ಗ್ರಾಮಗಳ ಜೀವನಾಡಿಯಾಗಿರ್ತಕ್ಕಂಥ Hattikuni ಜಲಾಶಯದ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ಈ ಒಂದು ಸಣ್ಣ ನೀರಾವರಿ ವ್ಯಾಪ್ತಿಯ ಆ ಕಾಲುವೆ ಏನಿದೆ, ಈ ಕಾಲುವೆ ಹತ್ತಾರು ಗ್ರಾಮಗಳ ರೈತರಿಗೆ ಅನುಕೂಲ ಆಗಬೇಕಾಗಿತ್ತು. ಆದರೆ ಈ ಒಂದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ರೈತರು ಕೂಡ ಸಾಕಷ್ಟು ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಈ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಕಾಲುವೆಗೆ ಏನು ಕಾಮಗಾರಿ ಮಾಡ್ತಕ್ಕಂಥ ಒಂದು ಕೆಲಸ ಕೂಡಿ ಬರ್ತಾ ಇಲ್ಲ. ಯಾಕಂದ್ರೆ ಅಧಿಕಾರಿಗಳು ಈ ರೀತಿಯಾಗಿ ಹಣವನ್ನು ಲಪಟಾಯಿಸಿದ್ರೆ ಸಾಕಷ್ಟು ವ್ಯತ್ಯಯ ಕೂಡ ಆಗುತ್ತೆ. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ. ರೈತರು ಕೂಡ ಆಕ್ರೋಶವನ್ನು ಹೊರಹಾಕುವಂತ ಕೆಲಸವನ್ನು ಮಾಡ್ತಿರುವಂಥದ್ದು. ಯಾಕಂತಂದ್ರೆ ಈ ಒಂದು ಕಾಲುವೆ ಸಂಪೂರ್ಣವಾಗಿ ಹೂಳು ತುಂಬಿರೋದ್ರಿಂದ ಆ ಕಾಲುವೆಯಲ್ಲಿ ಯಾವುದೇ ಹನಿ ನೀರು ಕೂಡ ಬರ್ತಾ ಇಲ್ಲ. ಹೀಗಾಗಿ ಈ ಒಂದು ಕಾಲುವೆ ನೀರು ಬರ್ತಿರೋ ಹಿನ್ನೆಲೆಯಲ್ಲೂ ಸಾಕಷ್ಟು ರೈತರು ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಹಿಂಗಾರು ಬೆಳೆಗಳಾಗಿರ್ತಕ್ಕಂಥ ಶೇಂಗಾ ಆಗಿರ್ಬೋದು ಮತ್ತೆ ಮತ್ತಿತರ ಅಂದ್ರೆ ಕಲ್ಲಂಗಡಿ ಸೇರಿದಂತೆ ಹಲವು ಬೆಳೆಗಳನ್ನ ಈ ಭಾಗದ ರೈತರು ಬೆಳೀತಾರೆ. ಆದರೆ ಈ ಬೆಳೆಗಳಿಗೆ ನೀರಿನ ಅವಶ್ಯ ಇರುವಂಥದ್ದು. ಆದರೆ ಕಾಲುವೆಗೆ ಸಂಪೂರ್ಣವಾಗಿ ಹೂಳು ತುಂಬಿರೋದ್ರಿಂದ ಈ ಒಂದು ಕಾಲುವೆಗಳಿಗೆ ನೀರು, ಹನಿ ನೀರು ಕೂಡ ಬರ್ತಾ ಇಲ್ಲ. ಹೀಗಾಗಿ ರೈತರು ಹಿಂಗಾರು ಬೆಳೆಯನ್ನು ಬೆಳೆದಿದ್ದಾರೆ. ಆದರೆ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ನೀರು ಇಲ್ಲದೆ ಇರೋದ್ರಿಂದ ರೈತರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಿತ್ತು. ಆದರೆ ಅಧಿಕಾರಿಗಳು ಏನು ಆ ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಯನ್ನು ಮಾಡಿಸಿದ್ದಾರೆ. ಆದರೆ ಕಾಮಗಾರಿ ಯಾವುದೂ ಕೂಡ ಪೂರ್ಣಗೊಳ್ತಾ ಇಲ್ಲ. ಯಾಕಂದರೆ ಅಲ್ಲಲ್ಲಿ ಅಂದರೆ ತಮಗೆ ಎಲ್ಲಿ ಮನಸ್ಸಿಗೆ ಬರುತ್ತೋ, ಎಲ್ಲಿ ಜನ ಇರಲ್ವೋ ಅಲ್ಲಿ ಬಂದು ಒಂದಿಷ್ಟು GPS ಫೋಟೋಗಳನ್ನು ತೆಗೆದುಕೊಂಡು ಹೋಗಿ ಒಂದಿಷ್ಟು ಜಾಗವನ್ನು ಕ್ಲೀನ್ ಮಾಡ್ತಾರೆ. ಅದು ಸಂಪೂರ್ಣವಾಗಿ ಕ್ಲೀನ್ ಮಾಡಲ್ಲ, ಹಾಗೆ ಬಿಟ್ಕೊಂಡು ಹೋಗಿ ಈ ರೀತಿಯಾಗಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಿದ್ದಾರೆ. ಇವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಆ ಜನರು ಕೂಡ ಆಗ್ರಹವನ್ನು ಮಾಡ್ತಿರುವಂಥದ್ದು. ಅಂದ್ರೆ ಹೇಳ್ಬೇಕಂದ್ರೆ ಅಧಿಕಾರಿಗಳ ಮೇಲೆ ಕ್ರಮ ಆದರೆ ಎಲ್ಲ ಕೆಲಸಗಳಾಗ್ತವೆ, ಜೊತೆಗೆ ನಮ್ಮ ಊರಿಗೆ ನೀರು ಬರ್ತೇ, ನಾವು ರೈತರು ಕೂಡ ಅನುಕೂಲದಿಂದ ಇರ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿರುವಂಥ ರೈತರು ಕೂಡ ಹೇಳ್ತಾ ಇರುವಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgir.
ಅಂದರೆ ಕ್ಯಾನಲ್ಗೆ ನೀರೇ ಬಿಡ್ತಾ ಇರಲ್ಲ, ಅಲ್ಲಿ ಎಲ್ಲ ಹಾಳಾಗಿಬಿಟ್ಟಿದೆ ಕ್ಯಾನಲ್.
ಹಾಂ
ಏನಂದ್ರೆ ಎಲ್ಲ ಜಾಲಿ ಬೆಳೆದು ಬಿಟ್ಟದೆ ಕ್ಯಾನಲ್ಗೆ.
ಹ್ಞೂ
ಅಂದರೆ ನಾವು ಯಾವುದು ಏನೋ ಬಂದರೆ, ನೀರು ಬಂದರೆ ನಾವು ಶೇಂಗಾ ಬೆಳ್ಕೊಂತೀವಿ, ಏನಾದರೂ ಬೆಳ್ಕೊಂತೀವಿ.
ಹ್ಞೂ ಹ್ಞೂ
ಯಾವ ನೀರೇ ಇಲ್ಲ ರೀ ನಮಗೆ. ನೀರಿಲ್ಲಾರ್ದ ಕುಡಿಯೋಕೆ ನೀರಿಗೆ ಕಷ್ಟ ಆಗಿದೆ ಇಲ್ಲಿ.
ಹ್ಞೂ ಬೆಳೆ ಒಣಗತ್ತಾವ ಇದ್ವು.
ಬೆಳೆ ಎಲ್ಲ ಒಣ್ಕೊಂಡು ಹೊಂಟಿದಾವ.
ಹ್ಞೂ ಏನಾಗ್ಬೇಕು ಈಗ?
ಏನಂದ್ರೆ ನೀರು ಬರ್ಬೇಕು ರೀ ನಮ್ಗೆ.